Sir youth ನಿಮ್ಗೆ ತುಂಬಾ sir, my end I love you, respect sir sir.
Thank you so much. ಹಾ, thank you so much sir.
ಈ ತರ ನೋಡಿ, ಬೇರೆ ಕರಪ್ಷನ್ ನಿಲ್ಬೇಕು, ನಿಮ್ಮಂತರ ಮುಂದೆ ಬರ್ಬೇಕು ಸರ್. ಅದೇ D D L R class ತಗೊಂಡಿದ್ರ ಅಂದ್ರೆ ತುಂಬಾ ಅಭಿನಂದನೆಗಳು ಸಲ್ಲಿಸ್ತೀನಿ ಸರ್.
Thank you
ಮಾಡಿ ಸರ್.
ಮಾಡ್ರಿ.
ಬರಕ್ ಅಣ್ಣ ಇನ್ನೊಂದು.
ಏ, ರೈತಗಳಿಗೆ ಅಧ್ಯಕ್ಷ ಮಾಡ್ರಿ ದೇವನಹಳ್ಳಿಕ.
ಸರ್ ಸರ್ ನಾವು ಎಕನಾಮಿಕಲಿ ಪೂರ್ ಪೀಪಲ್ಸು, ಅದರಿಂದ
ಅಣ್ಣ, ನಾವು ಅಷ್ಟೇ, ನಾವೇನ್ ದೊಡ್ಡ ಸಾಹುಕಾರ?
ದನ ಕಟ್ ದನ ದನ ಕಟ್ಟಕ್ ಬಂದಿದೀವಿ ನಾವು ಇವಾಗ, ಗೊತ್ತಾ?
ನಾವೇನ್ ದೊಡ್ಡ ಸಾಹುಕಾರ ಆಗಿದ್ರೆ ಬೀದಿಗೆ ಬಂದ್ ಮಾಡ್ತಿದ್ರಾ? ನಾವ್ ಸಾಹುಕಾರ ಆಗಿದ್ರೆ ನಮ್ಮ ಮನೆಗ್ ಬಂದು ಓಟ್ ಕೇಳ್ತಾ ಇದ್ರಿ ನಿಮ್ ದುಡ್ಡು ಕೊಟ್ಬಿಟ್ಟು. ನಾವ್ ಸಾಹುಕಾರ ಅಲ್ಲ, ಬಡವ್ರ ಅಧಿಕಾರ ಬರ್ಬೇಕು ಅಂತ. ಅರ್ಥ ಆಯ್ತಾ?
ಕರಪ್ಷನ್ ನಿಲ್ಸ್ಬೇಕು ಸರ್ ಇವತ್ತು ಯೂತ್ ಉದ್ದಾರ.
ನಾನೊಬ್ಬ ಅಲ್ಲ, ನಾನು ಕೇಳ್ತೀನಿ, ನಾನು ಇದು ದೊಡ್ಡ ಹೆಸರಿಗೆ ಕೇಳ್ತಾ ಇಲ್ಲ.
ನೀವು ನೋಡಿ ಸರ್,
ನಾನು ಅಡ್ವೊಕೇಟ್ ಆಗಿ ನಾನು ದುಡ್ಕೊಂಬೋದು. ಅರ್ಥ ಆಯ್ತಾ? ಇಲ್ಲಿ ಬಂದು ಯಾಕೆ ಹೋರಾಟ ಮಾಡ್ತಾ ಇದೀನಿ?
ಆದ್ರೆ ನಿಮ್ಮಂತ ನೋಡಿ ಸಮಾಜಮುಖಿ ಕೆಲಸ ಮಾಡತಕ್ಕಂಥ ಭಾರಿ ವಿರಳ. ನಿಮ್ಗೆ ಶ್ಲಾಘನೀಯವಾದಂತ ಕೆಲಸ ಮಾಡ್ತಾ ಇದ್ದೀರಾ.
Thank you so much ಅಣ್ಣ, ದಯವಿಟ್ಟು ಸಪೋರ್ಟ್ ಮಾಡ್ರಿ.
ನಾನು ನಿಮ್ ನೋಡಿ ನಿಮ್ ವಿಚಾರಕ್ಕೆ ನಾನು ನೋಡಿ, ನಾನು ಸಣ್ಣ ಫೋನು ಟಿವಿನಾಗ ಬಂದ್ರಿ, ನಾನು ಸಣ್ಣ ಫೋನ್ ದೊಡ್ಡ ಫೋನ್ ಇಲ್ಲ.
ಮಾರೇಶ, ಏ ಬಾಪ, ಪಾರ್ಟಿಗೆ ಬರ ನೀನು. ಏ ಕಾಂಗ್ರೆಸ್ ಬಿಡ, ಹೆಂಗು ಅದು?
ಆದ್ರೆ ನೀವು ಟಿವಿನಾಗ ಬಂದು ಕರಪ್ಷನ್ ಬಗ್ಗೆ ನೋಡಿ ವೆಂಕಟಾಚಲ ಇದ್ದಂಗೆ ನೀವು.
ಹಾ, ಮತ್ತೆ ಬಾಯ್ಲಿ
Thank you so much ಅಣ್ಣ.
ಏ ಮಾರೇಗೌಡ್ರು ನೀಡಿರಿ ಫಸ್ಟ್, ಅವ್ರು ಹಿರಿಯರು.
ಬಾಯ್ಲಿ ಕಿತ್ತಗ. ಏ ಮಾರೇಶ, ಬಾ, ಹಂಗೇಶ್ ಬಾ.
ಮಾರೇಶ್ ಅಲ್ಲರೇ, ಮಾರೇಗೌಡ್ರು ಆ
ಮಾರೇಗೌಡ. ಏ ಬಾ.
ಸರ್, ಅವರು ಮಾರೇಗೌಡ್ರು ಸರ್.
ಅಣ್ಣ ನಮಸ್ಕಾರ, ಇರ್ಲಿ ಬಾರಣ್ಣ.
ಅವರು ರೈತ ಸಂಘದ ಅಧ್ಯಕ್ಷರು ಮಾಡಿ ಸರ್.
ಏ ಇದು ನಮ್ಮ
ನಿಖಿಲ್ ಅವರೇ,
ಪಕ್ಷ, ನಮ್ ಪಕ್ಷದ ವಿಚಾರನೆ ತಿಳ್ಕೊ ಬರ್ರಿ.
ನಿಖಿಲ್ ಸರ್, ನಿಖಿಲ್ ಸರ್, ನಮ್ ನಮ್ ನಮ್ಮ ಇದು ಮಾತ್ರ ನಿಮ್ ಬೆಂಬಲ ಸರ್, ನಿಮ್ಗೆ ಮಾತ್ರ. ನಿಮ್ ತರ ಕೆಲಸ ಮಾಡ್ತಕ್ಕಂಥವ್ರು ಬಾರಿ ವಿರಳ.
Thank you so much ಅಣ್ಣ, ನಿಜವಾಗ್ಲೂ ನಿಮ್ಮಂತರ ಇರ್ಬೇಕು.
ವೆಂಕಟಾಚಲಯ್ಯನವ್ರು ಇದ್ದಂಗೆ ಸರ್ ನೀವು.
ಅಣ್ಣ ನಮಸ್ಕಾರ, ನೋಡಿರ್ತೀರಾ ನೀವು, ಬಿಟ್ಟು ಬರ್ಬೇಕು ಅವೆಲ್ಲ.
ಅಣ್ಣ, ಮೆಂಬರ್ಶಿಪ್ ತಗೊಂತೀರಾ?
ಅದ್ ಹೆಂಗೆ ಅಂತ ನಾವು ಗೊತ್ತಾಗಲ್ಲ.
ನಾನ್ ಮಾಡ್ತೀನಿ, ನಾನ್
ನೀವೆಲ್ಲ.
ನೂರು ರೂಪಾಯಿ ನೂರು ರೂಪಾಯಿ ಆಗುತ್ತೆ ಮೆಂಬರ್ಶಿಪ್ಗೆ.
ಮಾಡ್ತೀನಿ. ನೂರು ರೂಪಾಯಿ ಮೆಂಬರ್ಶಿಪ್ ನೂರು ರೂಪಾಯಿ ತಗೊಂತೀವಿ.
ಅದು ನಮ್ಮ ಇದಕ್ಕೆ ಹೋಗಲ್ಲ, ಹೋಗುತ್ತೆ, ಪಕ್ಷಕ್ಕೆ ಹೋಗುತ್ತೆ.
ನಮಗ್ ಬರಲ್ಲ.
ಈ ಓಡಾಡ್ತಾರಲ್ಲ ನೋಡಿ, ಇದಕ್ಕೋಸ್ಕರ ಅದು,
ಆಯ್ತು, ಅದ್ ನೂರು ರೂಪಾಯಿ ಕೊಡ್ರಿ.
ಅಣ್ಣ, ನಿಮ್ಮ ಹೆಸರು ಹೇಳಣ್ಣ.
ಇದಕ್ಕೋಸ್ಕರ ಅದು ನೂರು ರೂಪಾಯಿ.
ಹಾ, ನಿನ್ನ ಹೆಸರೇನಾ?
ನಿಮ್ಮ ಹೆಸರು?
ಶರ್ಮರಾಜ್.
ಅವ್ರು ಮಾಡ್ಬೇಕಾ?
ನಮ್ ಮಾಡಿ ಸರ್, ನಮ್ಮ ಸ್ನೇಹಿತರು.
ಶರ್ಮರಾಜನ?
ಏನೇ ಹೆಸರು? ಬೋಲವಾ ಹೇಳು.
ಇಬ್ರು ಇಬ್ರು ಮಾಡ್ಸಿ, ಇಬ್ರು ಮಾಡ್ಸಿ.
ಒಬ್ಬರು ಮಾಡ್ಸಿ ಸರ್, ಒಬ್ಬರು ಮಾಡ್ಸಿ.
ಧರ್ಮರಾಜ.
ಏ ಹೆಸರು ಹೇಳಲ್ಲ. ಶರ್ಮು ಶರ್ಮು.
ಧರ್ಮನ?
ಬೆಳ್ಳುಳ್ಳಿ ಕಾಲ್ ಕೆಜಿ ಮೂವತ್ತು, ಅರ್ಧ ಐವತ್ತು.